Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ.
ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಆರತಿ ಕಡಗಂಚಿ ಅವರ ತಂಕಾ ಸಂಕಲನ ಭಾವ ಬೆಸೆದ ಹಕ್ಕಿ ಹಾಗೂ ಅಮರಾವತಿ ಹಿರೇಮಠ್ ಅವರು ಸಂಪಾದಿಸಿರುವ ಹಣತೆಯು ನೀನಾದರೆ ದೀಪವು ನಾನಾದೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಸುರೇಶ್ ಬಡಿಗೇರ್.
ಇಂದು ನಾನು ಪರಿಚಯಿಸಲಿರುವ ಪುಸ್ತಕದ ಹೆಸರು ಭಾವ ಬೆಸೆದ ಹಕ್ಕಿ. ಈ ಗ್ರಂಥವನ್ನು ರಚಿಸಿದವರು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಹೆಸರಾಂತ ಸಾಹಿತಿಗಳಾಗಿರುವ ಶ್ರೀಮತಿ ಆರತಿ ಕಡಗಂಚಿಯವರು. ಸದರಿ ತಂಕಾ ಸಂಕಲನವು 104 ಪುಟಗಳನ್ನು ಹೊಂದಿದ್ದು ಪುಸ್ತಕದ ಬೆಲೆ 125 ರೂಪಾಯಿ ಇದೆ. ಶ್ರೀಮತಿ ಆರತಿ ಕಡಗಂಚಿಯವರು ರಚಿಸಿರುವ ಈ ಗ್ರಂಥಕ್ಕೆ ನಮ್ಮ ಭಾಗದ ಹಿರಿಯ ಸಾಹಿತಿಗಳು ಮತ್ತು ಅಧ್ಯಾಪಕರಾದ ಡಾಕ್ಟರ್ ವಿಜಯಕುಮಾರ್ ಪರುತೆಯವರು ಮುನ್ನುಡಿಯನ್ನು ಬರೆದಿದ್ದಾರೆ. ಹಿರಿಯ ರಂಗಕರ್ಮಿ ಹಾಗೂ Kalaburagi ರಂಗಾಯಣದ ನಿಕಟಪೂರ್ವ ನಿರ್ದೇಶಕರಾದ ಪ್ರಭಾಕರ್ ಜೋಶಿಯವರು ಈ ಗ್ರಂಥಕ್ಕೆ ಬೆನ್ನುಡಿಯನ್ನು ಬರೆದಿದ್ದಾರೆ. ಕಲ್ಯಾಣ ನಾಡಿನ ಅಪರೂಪದ ತಂಕಾ ಸಂಕಲನವನ್ನು ಲೇಖಕರು ಮೂರು ಜನ ಮಹನೀಯರಿಗೆ ಅರ್ಪಿಸಿದ್ದಾರೆ. ಸಾಹಿತ್ಯ ಪ್ರಭುಗಳಾದ ಸಿದ್ದಪ್ಪ ತಳ್ಳಳ್ಳಿ, ಪ್ರಭಾಕರ್ ಜೋಶಿ ಹಾಗೂ ಮಹಿಪಾಲ್ ರೆಡ್ಡಿ ಮುನ್ನೂರವರಿಗೆ ಈ ಕೃತಿಯನ್ನು ಅರ್ಪಣೆ ಮಾಡಿದ್ದಾರೆ. ಜಪಾನಿ ಸಂಸ್ಕೃತಿಯಲ್ಲಿ ತಂಕಾ ಪ್ರಮುಖ ಸಾಹಿತ್ಯ ಪ್ರಕಾರ. ಅದು ಇಂದಿಗೂ ಪ್ರಬಲ ಸ್ಥಾನ ಹೊಂದಿದೆ ಎಂದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಈ ಸಾಹಿತ್ಯ ಪ್ರಕಾರವು ಜಪಾನಿ ಭಾಷೆಯಿಂದ ಇಂಗ್ಲಿಷ್ ಭಾಷೆಗೆ ಭಾಷಾಂತರಗೊಂಡು ಇಡೀ ಪ್ರಪಂಚದಲ್ಲಿ ಪಸರಿಸಿದೆ. ಹೆಚ್ಚು ಓದುಗರಿಗೂ ಸಹ ಪ್ರಿಯವಾಗಿದೆ. ಈ ಗ್ರಂಥದ ಲೇಖಕಿಯರಾದ ಶ್ರೀಮತಿ ಆರತಿ ಕಡಗಂಚಿಯವರು ಅತ್ಯುತ್ತಮವಾದಂತಹ ಅಕ್ಷರಗಳನ್ನು ಜೋಡಿಸಿ ಓದುಗರಿಗೆ ಅರ್ಪಿಸಿದ್ದಾರೆ. ಈ ಪುಸ್ತಕಕ್ಕೆ ಮುನ್ನುಡಿ ಬರೆದ ಹಿರಿಯ ಲೇಖಕರಾದ ಡಾಕ್ಟರ್ ವಿಜಯಕುಮಾರ್ ಪರುತೆಯವರು ಭಾವ ಬೆಸೆದ ಹಕ್ಕಿ ಎಂಬ ಹೆಸರಿನ ತಂಕಾ ಸಂಕಲನವು ಹಲವಾರು ವಿಷಯಗಳನ್ನು ಹೊತ್ತಿಕೊಂಡು ಬಂದಿದೆ ಎಂದು ತಿಳಿಸಿದ್ದಾರೆ. ಇದರಲ್ಲಿ ಲೇಖಕರು ತಮ್ಮ ಅಕ್ಷರಗಳಿಗೆ ಮತ್ತು ಭಾವನೆಗಳಿಗೆ ಹಬ್ಬದ ಉಡುಪುಗಳನ್ನು ತೊಡಿಸಿದ್ದಾರೆ ಎನ್ನುವ ಮಾತನ್ನು ಇಲ್ಲಿ ಆಡಿದ್ದಾರೆ. ಪ್ರಕೃತಿ ಮತ್ತು ಪರಿಸರಕ್ಕೆ ಲೇಖಕರು ಹೆಚ್ಚು ಆದ್ಯತೆ ನೀಡಿದ್ದಾರೆ ಎಂದು ಪರುತೆಯವರು ತಿಳಿಸಿದ್ದಾರೆ. ತಂಕಾ ಸಂಕಲನದ ರೂವಾರಿಯಾಗಿರುವ ಆರತಿ ಕಡಗಂಚಿಯವರು ಈ ಗ್ರಂಥದಲ್ಲಿ ಸುಮಾರು 100 ತಂಕಾಗಳನ್ನು ತಮ್ಮ ಭಾವನಾ ಲಹರಿಯಲ್ಲಿ ಹಿಡಿದಿಟ್ಟಿದ್ದಾರೆ. ಅತಿ ಚಿಕ್ಕ ಸಾಲುಗಳನ್ನು ಹೊಂದಿರುವ ಈ ಚಿಕ್ಕ ಕವನಗಳಿಗೆ ಅಪಾರ ಅರ್ಥವನ್ನು ಕಂಡುಕೊಡುವ ರೀತಿಯಲ್ಲಿ ಲೇಖಕರು ತಿಳಿಸಿದ್ದಾರೆ. ಸೃಷ್ಟಿಯಲ್ಲಿದೆ ಶಕ್ತಿಯ ಪ್ರತಿರೂಪ.
ದಶ ದಿಕ್ಕಿಗೂ ರಕ್ಷಾ ಕವಚವಾಗಿ ಮುನ್ನಡೆ ಹೆದರದೆ ಎನ್ನುವ ತಂಕಾವನ್ನು ಆರತಿ ಕಡಗಂಚಿಯವರು ಬರೆದಿದ್ದಾರೆ. ವಿಶ್ವದ ಪ್ರತಿ ಕಾರ್ಯಗಳಿಗೆ ಸೃಷ್ಟಿಯ ಶಕ್ತಿಯೇ ಕಾರಣ. ಅದು ಕಾರಣವೂ ಆಗಬಹುದು ಅಥವಾ ಕಾಣದೆಯೂ ಇರಬಹುದು ಎಂಬ ಮಾತನ್ನು ಇಲ್ಲಿ ಆಡಿದ್ದಾರೆ. ಪ್ರಕೃತಿಯ 10 ದಿಕ್ಕುಗಳಲ್ಲಿ ಚಾಚಿಕೊಂಡಿದೆ ಎಂಬ ಮಹತ್ವದ ಅರ್ಥ ಈ ತಂಕದಿಂದ ಹೊರಬಂದಿದೆ. ವಸಂತ ರಾಜ ಬಂದಿರಲು ದರ್ಬಾರು ಹಸಿರು ಕ್ರಾಂತಿ ಮಾಡುತ್ತೆ ಬಾಡಿರುವೆ ಚಿಗುರಿಸುವ ಪ್ರೇಮವ ಎನ್ನುವ ಅಪರೂಪದ ತಂಕವನ್ನು ನಾವು ಇಲ್ಲಿ ಕಾಣಬಹುದು. ಇದರಲ್ಲಿ ಪ್ರಣಯದ ಪ್ರತಿಬಿಂಬ ಎದ್ದು ಕಾಣುತ್ತದೆ. ವಸಂತ ರಾಜನು ಬಂದಿದ್ದಾನೆ, ಇನ್ನೂ ನಿನ್ನ ಅತ್ಯಮೂಲ್ಯವಾದ ಪ್ರೀತಿಯೇ ಮುನ್ನುಡಿ ಬರೆಯಬೇಕಾಗಿದೆ ಎನ್ನುವ ಧಾಟಿಯಲ್ಲಿ ಈ ಕವನ ಮೂಡಿ ಬಂದಿದೆ. ನಾವು ಇನ್ನೊಂದು ತಂಕಾವನ್ನು ಕಣ್ಣಾಡಿಸಿ ನೋಡಿದಾಗ, ಜಾರಿ ಬರಲು ಬೆವರ ಹನಿಯ ಒರಿಸಲೇನು, ಸೆರಗ ತುದಿಯಲ್ಲಿ ಹಾಯಾಗಿರಲು ನಲ್ಲ. ಈ ಕವನ ಪ್ರತಿಯೊಬ್ಬ ಪ್ರೇಮಿಗೆ ಭಾವಗೀತೆಯಾಗಿದೆ. ನಿತ್ಯ ನಿರಂತರ ಪ್ರೀತಿಸುವ ಎರಡು ಹೃದಯಗಳು ಇದನ್ನು ಬಯಸುತ್ತವೆ. ತನ್ನ ಪ್ರಿಯತಮೆ ಮಳೆಯಲ್ಲಿ ಮಿಂದು ಬಂದಾಗ ಅವನು ಆಸರೆ ಪಡೆಯುವುದು ಪ್ರಿಯತಮೆಯ ಸೆರಗಿನ ಮಡಿಲಲ್ಲಿ ಎನ್ನುವ ಭಾವವನ್ನು ಇಲ್ಲಿ ಕಂಡುಬರುತ್ತದೆ. ಇತ್ತ ಯುವರಾಣಿ ಕೂಡ ತನ್ನ ಸೆರಗಿನಿಂದ ನಲ್ಲನ ತೊಯಿಸಿಕೊಂಡ ತಲೆಯನ್ನು ಒರೆಸುವುದರಲ್ಲಿ ಆನಂದ ಕಾಣುತ್ತಾಳೆ. ಕವಿಯತ್ರಿ ಆರತಿ ಕಡಗಂಚಿಯವರು ಆರೋಗ್ಯ ಮತ್ತು ಅಡುಗೆ ಮನೆಯ ಬಗ್ಗೆ ಅತ್ಯಂತ ಸ್ವಾರಸ್ಯಕರವಾದ ತಂಕವೊಂದನ್ನು ಇಲ್ಲಿ ಓದುಗರಿಗೆ ತಿಳಿಸಿದ್ದಾರೆ. ಅಡುಗೆ ಅರೆಮನೆ ಆರೋಗ್ಯದ ಅಂಗಡಿ, ರೆಸ್ಟೋರೆಂಟ್ ಹೋಟೆಲ್ಲು ಅನಾರೋಗ್ಯದ ಮಹಲು ಎನ್ನುವ ಅತ್ಯಮೂಲ್ಯವಾದ ಅರ್ಥವನ್ನು ಇಲ್ಲಿ ತಿಳಿಸಿದ್ದು ನಾವು ಕಾಣಬಹುದು. ಈ ಸಾಲುಗಳು ಪ್ರತಿಯೊಬ್ಬರಿಗೂ ತಿಳಿಯಲೇಬೇಕಾಗಿದೆ. ಅಡುಗೆಯ ಮನೆಯಲ್ಲಿ ಎಲ್ಲಾ ರೋಗಿಗಳಿಗೆ ಸಿಗುವ ಮನೆಮದ್ದುಗಳು ಇರುತ್ತವೆ. ಆದರೆ ಉತ್ತಮ ಜೀವನಕ್ಕೆ ನಾವು ಮನೆಯ ಊಟವನ್ನೇ ಮಾಡಬೇಕೇ ಹೊರತು ಹೊರಗಿನ ಊಟವನ್ನು ಮಾಡುವಂತಿಲ್ಲ ಎನ್ನುವ ಅರ್ಥವನ್ನು ಇಲ್ಲಿ ನಾವು ಕಾಣುತ್ತೇವೆ. ಪ್ರಸ್ತುತ ದಿನಗಳಲ್ಲಿ ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳಲ್ಲಿ ನಿರಂತರವಾಗಿ ತಿಂದರೆ ಹೆಚ್ಚಿನ ರೋಗ ರುಜಿನಗಳು ಬರುತ್ತವೆ ಎಂದು ಕವಿಯತ್ರಿ ಸರ್ವರಿಗೂ ತಂಕದ ಮೂಲಕ ಮನವಿ ಮಾಡಿಕೊಂಡಿದ್ದು ಮತ್ತು ಮಾನವೀಯ ಮೌಲ್ಯವನ್ನು ತಿಳಿಸಿದ್ದು ಇಲ್ಲಿ ನಾವು ನೋಡುತ್ತೇವೆ. ಪ್ರಾರ್ಥಿಸುವವನು ಧನ ಕನಕವಲ್ಲ, ಬಂಗಲೆ ಕಾರು ನಿರೋಗ ನೆಮ್ಮದಿಯ ದಯಪಾಲಿಸಿಗೆ ಎನ್ನುವ ತಂಕವನ್ನು ಓದುಗರಿಗೆ ಲೇಖಕರು ಕೊಟ್ಟಿದ್ದಾರೆ. ನಮ್ಮ ಬದುಕಿಗೆ ಧನ ಮತ್ತು ಆಯುಷ್ಯಾರಾಮಿ ಜೀವನ ಬೇಕಾಗಿಲ್ಲ. ನೆಮ್ಮದಿಯ ಬದುಕು ಬಹಳ ಮುಖ್ಯವಾಗಿದೆ. ಬೌದ್ಧಿಕ ವಸ್ತುಗಳ ಮೋಹಕ್ಕೆ ಒಳಗಾಗದೆ ನೆಮ್ಮದಿಯ ಬದುಕು ದಯಪಾಲಿಸಬೇಕು ಎಂಬ ಅರ್ಥ ಇಲ್ಲಿ ಕಂಡು ಬಂದಿದೆ. ಇನ್ನೊಂದು ತಂಕವನ್ನು ನಾವು ನೋಡಬೇಕೆಂದಾಗ, ಕಾಳೊಂದು ಹಾಕು ಬಿರಿದ ಭೂತಾಯಿಗೆ, ಮೂಡಿ ಗರ್ಭದಿ ನೂರಾಗಿ ತೆನೆ ತೆನೆಗೆ ತುಂಬುವುದು ಬಾಳನ್ನು ಎನ್ನುವ ಭೂತಾಯಿಯ ಮಡಿಲನ್ನು ಕುರಿತು ತಂಕವನ್ನು ಶ್ರೀಮತಿ ಆರತಿ ಕಡಗಂಚಿಯವರು ಇಲ್ಲಿ ರಚಿಸಿದ್ದಾರೆ. ಈ ಕವನದಲ್ಲಿ ಅನೇಕ ಅರ್ಥಗಳು ಕಂಡುಬರುತ್ತವೆ. ಭೂಮಿಯಲ್ಲಿ ಬೀಜವು ಹಾಕಿದರೆ ಅದು ಫಲವಾಗಿ ಮುಂದೆ ಬೃಹತ್ ಮಟ್ಟದಲ್ಲಿ ತೆನೆ ತೆನೆಯಾಗಿ ಹೊರಬರುತ್ತವೆ ಎಂಬ ಕಲ್ಪನೆಯನ್ನು ಕವಿಯತ್ರಿ ಇಲ್ಲಿ ಮೂಡಿಸಿದ್ದಾರೆ. ಇನ್ನೊಂದು ತಂಕವನ್ನು ನಾವು ಓದುತ್ತಾ ಹೋದರೆ ಅಲ್ಲಿ ಅಪಾರವಾದ ಅರ್ಥವನ್ನು ನಾವು ಕಾಣುತ್ತೇವೆ. ಜನಪದರ ಜನನಿತ ಮೂಡಿ ಅಮೃತವಾಣಿ ಅನುಭವಿಸಿದನು ಭಾವಾಮೃತದ ಸವಿ. ಇಲ್ಲಿ ಜನಪದದ ಸೊಗಡನ್ನು ಕವಿಯತ್ರಿ ಎತ್ತಿ ಹಿಡಿದಿದ್ದಾರೆ. ಜನಪದ ಎಂಬುದು ಜನರ ಜೀವನದ ಮತ್ತು ಭಾವನದ ಅಮೃತವಿದೆ ಎಂದು ಇಲ್ಲಿ ತಿಳಿಸುತ್ತದೆ. ಆರತಿ ಕಡಗಂಚಿಯವರು ತಿಳಿಸಿದ ಹಾಗೆ ನೇಗಿಲ ಯೋಗಿಯ ಮಹತ್ವವನ್ನು ನಾವೆಲ್ಲರೂ ಅರಿಯಬೇಕಾಗಿದೆ. ಹೊತ್ತು ತಿರುಗುತ್ತಿರಲು ರೊಟ್ಟಿ ಬುತ್ತಿಯನ್ನ ಮಹತ್ವವನ್ನು ನಾವೆಲ್ಲ ತಿಳಿಯಬೇಕೆಂದಿದೆ ಎನ್ನುವ ಅಕ್ಷರಗಳನ್ನು ಕಾಣುವ ನಾವುಗಳು ಭೂಮಿಯನ್ನು ಹದಮಾಡಿ ಉಣಿಸಲು ಕೈತುತ್ತಿನ ಮಹತ್ವವನ್ನು ಬಹಳ ಅರ್ಥಗರ್ಭಿತವಾಗಿ ಇಲ್ಲಿ ನಾವು ಕಾಣಬೇಕಾಗಿದೆ. ಈ ರೀತಿ ಎಲ್ಲಾ ತಂಕಗಳು ಮನುಷ್ಯತ್ವದ ಹಾದಿಯಲ್ಲಿ ಬಂದಿವೆ. ಕವಿಯತ್ರಿ ಆರತಿ ಕಡಗಂಚಿಯವರಿಂದ ಇನ್ನೂ ಹೆಚ್ಚಿನ ತಂಕಗಳನ್ನು ಹೊರಬರಲಿ ಎಂದು ನಾನು ಇಡೀ ಸಮಗ್ರ ಓದುಗರ ಪರವಾಗಿ ಕೇಳಿಕೊಳ್ಳುತ್ತೇನೆ. ನಾನು ಪರಿಚಯಿಸಲಿರುವ ಇನ್ನೊಂದು ಪುಸ್ತಕದ ಹೆಸರು ಹಣತೆಯು ನೀನಾದರೆ ದೀಪವು ನಾನಾದೆ. ಈ ಸದರಿ ಗ್ರಂಥದ ಬೆಲೆಯು 400 ರೂಪಾಯಿ. ಈ ಗ್ರಂಥದ ಸಂಪಾದಕರು ಶ್ರೀಮತಿ ಅಮರಾವತಿ ಹಿರೇಮಠ. ಈ ಗ್ರಂಥವು ಮನುವಿನ ಮನದಾಳಕ್ಕೆ ಭಕ್ತಿಪೂರ್ವಕವಾಗಿ ಅರ್ಪಿಸಿದ್ದಾರೆ. ಅಮರಾವತಿ ಪ್ರಕಾಶನದಿಂದ ಹೊರಬಂದಿರುವ ಈ ಗ್ರಂಥವು ಡಾಕ್ಟರ್ ಮುತ್ತಂಬಿ ಎಂ ಭಾಲ್ಕಿ ಅವರ ಪ್ರಕಾಶನದ ಪರವಾಗಿ ಮಾತನಾಡಿದ್ದಾರೆ. ಈ ಗ್ರಂಥದಲ್ಲಿ ಸರಿಸುಮಾರು 42 ಜನ ಸಾಧಕರ ಬಗ್ಗೆ ನಾಡಿನ ಪ್ರಗತಿಪರ ಮತ್ತು ಓದುಗರ ಪರವಾಗಿ ಎಲ್ಲರಿಗೂ ಅವರ ಪರಂಪರೆ ಮತ್ತು ಸಮಗ್ರ ಜೀವನವನ್ನು ಲೇಖಕರು ತಿಳಿಸಿಕೊಟ್ಟಿದ್ದಾರೆ. ಮೊದಲಿಗೆ Kalaburagi ಯ ಶರಣ ಸಂಸ್ಥಾನದ ಮುಖ್ಯಸ್ಥರಾದ ಡಾಕ್ಟರ್ ದಾಕ್ಷಾಯಣಿ ಎಸ್ ಅಮ್ಮನವರ ಬಗ್ಗೆ ಶ್ರೀಮತಿ ಸುಂದರಬಾಯಿ ಆರ್ ನಾಗಶೆಟ್ಟಿಯವರು ಸಮಗ್ರವಾಗಿ ವಿವರವನ್ನು ಇಲ್ಲಿ ನೀಡಿದ್ದು ನಾವು ಕಾಣಬಹುದು. ಶ್ರೀಮಠದಲ್ಲಿ ಭಕ್ತರು ಆಗಮಿಸಿದರೆ ದಾಸೋಹದಲ್ಲಿನ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗಲೇಬೇಕು ಎನ್ನುವ ದಾಕ್ಷಾಯಣಿ ಅಮ್ಮನವರ ತಾಯ್ತನವನ್ನು ಇಲ್ಲಿ ನಾವು ಮೆಚ್ಚಲೇಬೇಕು. ವಿಶೇಷವಾಗಿ ಒಂದು ಕೈಯಲ್ಲಿ ಕಾಯಕ, ಇನ್ನೊಂದು ಕೈಯಲ್ಲಿ ದಾಸೋಹ ಎನ್ನುವ ನಿಯಮವನ್ನು ಶ್ರೀ ಶರಣಬಸವೇಶ್ವರ ಸಂಸ್ಥಾನ ಎತ್ತಿ ಹಿಡಿದಿದೆ ಎಂದು ಲೇಖಕರು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಎಂ ರಮಿತಾ ಶೆಟ್ಟಿಯವರು ಮಾತೋಶ್ರೀ ಹೇಮಾವತಿಯವರ ಕಾರ್ಯವೈಖರಿಯನ್ನು ಸವಿಸ್ತಾರವಾಗಿ ನಿರೂಪಿಸಿಕೊಟ್ಟಿದ್ದಾರೆ. ಗ್ರಾಮಗಳು ಉದ್ಧಾರವಾಗಬೇಕಾದರೆ ಇಡೀ ದೇಶವೇ ಉದ್ಧಾರವಾದಂತೆ ಎನ್ನುವ ಮಾತನ್ನು ಇಲ್ಲಿ ನಾವು ಕಾಣಬಹುದು. ಧರ್ಮಸ್ಥಳದ ಪೂಜ್ಯ ವೀರೇಂದ್ರ ಹೆಗಡೆಯವರ ಘೋಷ ವಾಕ್ಯದಂತೆ ಮಾತೋಶ್ರೀ ಹೇಮಾವತಿ ಅಮ್ಮನವರು ಪ್ರತಿ ಗ್ರಾಮಗಳ ಉನ್ನತೀಕರಣ ಮತ್ತು ಗ್ರಾಮದ ಅಭಿವೃದ್ಧಿಗಾಗಿ ಸೇವೆ ಸಲ್ಲಿಸುತ್ತಿರುವುದು ನಾವು ಇಲ್ಲಿ ಕಂಡುಬರುತ್ತೇವೆ. ಪುಷ್ಪಾಂಜಲಿ ಮೇಟಿಯವರು Kalaburagi ನಾಡಿನ ಹೆಸರಾಂತ ಬಸವಾದಿ ಶರಣೆಯಾಗಿರುವ ಡಾಕ್ಟರ್ ವಿಲಾಸವತಿ ಖೂಬಾ ಅವರ ಸಮಗ್ರ ಚರಿತ್ರೆಯನ್ನು ಈ ಪುಸ್ತಕದಲ್ಲಿ ಸವಿಸ್ತಾರವಾಗಿ ಓದುಗರಿಗೆ ತಿಳಿಸಿದ್ದಾರೆ. ಬಸವ ಸಮಿತಿಯ ಮೂಲಕ ಬಸವಾದಿ ಶರಣರ ಚಿಂತನೆಗಳನ್ನು ಡಾಕ್ಟರ್ ವಿಲಾಸವತಿ ಖೂಬಾ ಅವರು ಮಾಡುತ್ತಿರುವುದು ಇಲ್ಲಿ ಶ್ಲಾಘನೀಯವಾಗಿದೆ ಎಂಬ ಮಾತನ್ನು ನಾವು ತಿಳಿಸಬೇಕಾಗುತ್ತದೆ. ಡಾಕ್ಟರ್ BD ಜತ್ತಿಯವರ ಮಗಳಾಗಿರುವ ಶ್ರೀಮತಿ ಡಾಕ್ಟರ್ ವಿಲಾಸವತಿ ಖೂಬಾ ಅವರು ನಿರಂತರವಾಗಿ ದತ್ತಿ ಉಪನ್ಯಾಸಗಳನ್ನು ಮಾಡುವುದರೊಂದಿಗೆ Kalaburagi ಯ ಜಯನಗರದಲ್ಲಿ ಅನುಭವ ಮಂಟಪವನ್ನು ನಿರ್ಮಾಣ ಮಾಡಿರುವ ವಿಷಯವನ್ನು ಲೇಖಕರು ಇಲ್ಲಿ ಚಿತ್ರಿಸಿದ್ದಾರೆ. ಮಾತೋಶ್ರೀ ತಾರಾಬಾಯಿ ರಾಂಪುರೆಯವರ ಸಮಗ್ರ ಜೀವನ ಚರಿತ್ರೆಯನ್ನು ಡಾಕ್ಟರ್ ಕಾಶಿಬಾಯಿ ಎಸ್ ಭೋಗಶೆಟ್ಟಿಯವರು ಇಲ್ಲಿ ಮುದ್ರಿಸಿದ್ದಾರೆ. ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ರೂವಾರಿಯಾಗಿರುವ ದಿವಂಗತ ಮಹಾದೇವಪ್ಪ ರಾಂಪುರೆಯವರ ಕೈ ಹಿಡಿದು ತನ್ನ ಪತಿಯ ಪ್ರತಿ ಸಮಾಜ ಸೇವೆಯಲ್ಲಿ ಮಾತೋಶ್ರೀ ತಾರಾಬಾಯಿ ರಾಂಪುರೆಯವರು ಬೆನ್ನೆಲುಬಾಗಿ ನಿಂತಿದ್ದಾರೆ ಎಂದು ಲೇಖಕರು ಇಲ್ಲಿ ತಿಳಿಸಿದ್ದಾರೆ. ಇಡೀ ವಿಶ್ವಕ್ಕೆ ಮಾದರಿಯಾಗಿರುವ ಸ್ವಾಮಿ ವಿವೇಕಾನಂದರ ಮಾತೋಶ್ರೀಯವರಾದ ಮಾತಾ ಭುವನೇಶ್ವರಿಯರ ಬಗ್ಗೆ ಇಲ್ಲಿ ಶ್ರೀಮತಿ ಪಾರ್ವತಿ ಎಂ ತುಪ್ಪದವರು ಸವಿಸ್ತಾರವಾಗಿ ತಿಳಿಸಿದ್ದು ಓದುಗರಿಗೆ ಖುಷಿ ತಂದಂತ ವಿಷಯ. ಸ್ವಾಮಿ ವಿವೇಕಾನಂದರು ಧರ್ಮ ಮತ್ತು ಮನುಷ್ಯತ್ವದ ಪಾಠವನ್ನು ಮಾಡಿಕೊಡುವುದಕ್ಕೆ ಅವರ ತಾಯಿಯೇ ಮುಖ್ಯ ಉದಾಹರಣೆಯಾಗಿದ್ದಾರೆ ಎನ್ನುವ ಮಾತನ್ನು ಇಲ್ಲಿ ಕಂಡುಬರುತ್ತದೆ. ಮಾತೃ ಹೃದಯವನ್ನು ಮೆರೆದಿರುವ ಮಾತಾ ಭುವನೇಶ್ವರಿಯವರು ಸ್ವಾಮಿ ವಿವೇಕಾನಂದರಂತಹ ವಿಶ್ವಕ್ಕೆ ಖ್ಯಾತಿ ಕೊಡುವಂತ ಮಗುವನ್ನು ಜನ್ಮ ಕೊಟ್ಟಿದ್ದು ನಾವು ನಿಜಕ್ಕೂ ಧನ್ಯರು ಎನ್ನುವ ಮಾತನ್ನು ಇಲ್ಲಿ ಲೇಖಕರು ತಿಳಿಸಿಕೊಟ್ಟಿದ್ದಾರೆ. ಡಾಕ್ಟರ್ ಮುಕ್ತಂಬಿ ಎಂ ಭಾಲ್ಕಿಯವರು ಮಾತೆ ಶಾರದೆ ದೇವಿಯವರ ಸಮಗ್ರ ಬದುಕನ್ನು ಇಲ್ಲಿ ನಿರೂಪಿಸಿದ್ದಾರೆ. ಈ ಜಗತ್ತು ನಿನ್ನದು, ನಮ್ಮ ಮನಸ್ಸಿಗೆ ಶಾಂತಿ ಸಿಗಬೇಕಾದರೆ ಬೇರೆಯವರ ತಪ್ಪನ್ನು ಹುಡುಕಬಾರದು, ನೀನು ಯಾರನ್ನೂ ಪ್ರೀತಿಸುತ್ತೀಯೋ ಅವರಿಂದ ಏನನ್ನೂ ನಿರೀಕ್ಷಿಸಬೇಡ ಎನ್ನುವ ಶ್ರೀ ಶಾರದಾ ದೇವಿಯವರ ಅನೇಕ ನುಡಿಮುತ್ತುಗಳನ್ನು ಲೇಖಕರು ಇಲ್ಲಿ ಮುದ್ರಿಸಿದ್ದಾರೆ. ವಿಶ್ವಕ್ಕೆ ಶಾಂತಿಯ ಮಂತ್ರವನ್ನು ಹೇಳಿಕೊಟ್ಟ ಮದರ್ ತೆರೆಸಾ ಅವರ ಕುರಿತು ಡಾಕ್ಟರ್ ಮುಕ್ತಂಬಿಯವರು ಲೇಖನದಲ್ಲಿ ಅಪಾರ ವಿಷಯಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ವಿಶೇಷವಾಗಿ ಮದರ್ ತೆರೆಸಾ ಅವರ ಮೂಲ ಹೆಸರು ಗೊನೆಕ್ಸೆ ಬೆಜೋಕೋ ಎಂದು ಆಗಿತ್ತು. ಗೊನೆಕ್ಸೆ ಅಂದರೆ ಅಲ್ಬೇನಿಯಾ ಭಾಷೆಯಲ್ಲಿ ಗುಲಾಬಿ ಮೊಗ್ಗು ಎಂದರ್ಥ. ಅದಕ್ಕಾಗಿಯೇ ಇಡೀ ಜಗತ್ತಿಗೆ ಗುಲಾಬಿಯ ಹೂವಿನ ಹಾಗೆ ಸುಗಂಧವನ್ನು ಮದರ್ ತೆರೆಸಾ ಅವರು ತೇಲಿಸಿಕೊಟ್ಟಿದ್ದಾರೆ ಎಂದು ಲೇಖಕರು ಅನೇಕ ಉದಾಹರಣೆಗಳ ಮೂಲಕ ಮದರ್ ತೆರೆಸಾ ಅವರ ಸಾಮಾಜಿಕ ಕಳಕಳಿಯನ್ನು ಈ ಲೇಖನದಲ್ಲಿ ಎತ್ತಿ ಹಿಡಿದಿದ್ದಾರೆ. ಈ ಪುಸ್ತಕದಲ್ಲಿ ವಿಶೇಷವಾಗಿ ಮಾತಾ ಮಂಜಮ್ಮ ಜೋಗುತಿ ಅವರ ಬಗ್ಗೆ ಅನೇಕ ವಿಷಯಗಳನ್ನು ಡಾಕ್ಟರ್ ಕಲಾಶ್ರೀ ಅವರು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅವರ ಲೇಖನದಲ್ಲಿ ಡಾಕ್ಟರ್ ಮಂಜಮ್ಮ ಜೋಗುತಿಯವರ ಬದುಕು ಮತ್ತು ಸಂಘರ್ಷದ ಬಗ್ಗೆ ಓದುಗರು ತಿಳಿಸಿಕೊಟ್ಟಿರುವ ಹಾಗೆ ಮಂಜಮ್ಮ ಜೋಗುತಿಯವರು ಇಡೀ ತಮ್ಮ ಜೀವನದಲ್ಲಿ ಮಾನವೀಯ ಮೌಲ್ಯಗಳನ್ನು ಮೆರೆದಿದ್ದಾರೆ ಎನ್ನುವ ವಿಷಯವನ್ನು ಅವರ ಲೇಖನದಿಂದ ನಮಗೆ ತಿಳಿದು ಬರುತ್ತದೆ. ಮಂಗಳಮುಖಿಯಾಗಿರುವ ಮಂಜಮ್ಮ ಜೋಗುತಿಯವರು ಸಮಾಜದ ಅನೇಕ ಸವಾಲುಗಳನ್ನು ಎದುರಿಸಿ ಸ್ವಾಭಿಮಾನದ ಬದುಕಿಗೆ ಮುನ್ನುಡಿಯನ್ನು ಬರೆದಿದ್ದಾರೆ ಎಂದು ಡಾಕ್ಟರ್ ಕಲಾಶ್ರೀಯವರು ಇಲ್ಲಿ ತೋರಿಸಿಕೊಟ್ಟಿದ್ದಾರೆ. ಇದೇ ರೀತಿ ಈ ಗ್ರಂಥದಲ್ಲಿ ಒಟ್ಟು 42 ಜನರ ಸಮಗ್ರ ಬದುಕನ್ನು ಸಂಪಾದಕರು ಹಿಡಿದಿಟ್ಟಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಕಸ್ತೂರ್ಬಾ ಗಾಂಧಿ, ಸಾಲು ಮರದ ತಿಮ್ಮಕ್ಕ, ರಮಾಬಾಯಿ ಅಂಬೇಡ್ಕರ್, ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಇಂದಿರಾ ಗಾಂಧಿ, ಲೀಲಾದೇವಿ ಆರ್ ಪ್ರಸಾದ್, BT Lalitha Nayak, Sudha Murthy, Savitribai Phule, Jayadevi ತಾಯಿ ಲಿಗಾಡೆ, ಗೌರಿ ಲಂಕೇಶ್, ಕಿರಣ್ ಬೇಡಿ, ಲತಾ ಮಂಗೇಶ್ಕರ್ ಹಾಗೂ ಗಗನಯಾತ್ರಿ ಕಲ್ಪನಾ ಚಾವ್ಲಾ ಅವರ ಸಮಗ್ರ ಚರಿತ್ರೆಯನ್ನ ಈ ಪುಸ್ತಕದಲ್ಲಿ ಕಂಡುಬರುತ್ತದೆ. ವಿಶೇಷವಾಗಿ ಈ ಪುಸ್ತಕವು ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದೆ. ದೇಶ ಕಟ್ಟುವ ಮತ್ತು ನಾಡನ್ನು ಪ್ರೀತಿಸುವ ಅನೇಕ ಸಾಧಕರ ಬಗ್ಗೆ ಎಲ್ಲಾ ಲೇಖಕರು ವಿಶೇಷವಾಗಿ ಅವರ ಸಮಗ್ರ ಜೀವನ ಚರಿತ್ರೆಯನ್ನು ತೋರಿಸಿಕೊಟ್ಟಿದ್ದು ಓದುಗರಿಗೆ ಅನೇಕ ರೀತಿಯಲ್ಲಿ ಉಪಯೋಗಕಾರಿಯಾಗಿದೆ ಎಂದು ಹೇಳಬಹುದು.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಆರತಿ ಕಡಗಂಚಿ ಅವರ ತಂಕಾ ಸಂಕಲನ ಭಾವ ಬೆಸೆದ ಹಕ್ಕಿ ಹಾಗೂ ಅಮರಾವತಿ ಹಿರೇಮಠ್ ಅವರು ಸಂಪಾದಿಸಿರುವ ಹಣತೆಯು ನೀನಾದರೆ ದೀಪವು ನಾನಾದೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಸುರೇಶ್ ಬಡಿಗೇರ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.